ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ನೋಡ್ಕೋಣ. So anyway, first of all first ನಾವ್ ಯಾವಾಗ್ಲೂ ಓಕೆ ವೀಕ್ ಶುರು ಮಾಡೋಕ್ಕಿಂತ ಮುಂಚೆ ಏನ್ ಮಾಡ್ತೀವಿ ಅಂದ್ರೆ ವೀಕ್ಲಿ ಪರ್ಸ್ಪೆಕ್ಟಿವ್ ನೋಡ್ತೀವಿ. ಓಕೆ, ವೀಕ್ಲಿ ಪರ್ಸ್ಪೆಕ್ಟಿವ್ ಇಂದ ಮಾರ್ಕೆಟ್ ಯಾವ ರೀತಿ ಕಾಣ್ತಾ ಇದೆ. ಸೊ ಸಿ ರೈಟ್ ನಾವು ಫಸ್ಟ್ ಆಫ್ ಆಲ್ ನಿಫ್ಟಿ ತೋರಿಸಿದೀನಿ. ನಿಫ್ಟಿ ಒಳಗೆ ಏನ್ ಕಾಣ್ತದೆ, ಯಾವ ರೀತಿ ಸ್ಟ್ರಕ್ಚರ್ ಕ್ರಿಯೇಟ್ ಆಗಿದೆ. ಸಿ ಮಾರ್ಕೆಟ್ ಏನಾಗಿದ್ದಾನೆ, ಓಕೆ ಕಂಪ್ಲೀಟ್ಲಿ ಗುರುವಾರದವರೆಗೂ ಮೇಲ್ಗಡೆ ಹೋಗಿದ್ದ, ಬಟ್ ಶುಕ್ರವಾರ ಮಾರ್ಕೆಟ್ ನಲ್ಲಿ ಸ್ವಲ್ಪ ಪ್ರೆಷರ್ ಕ್ರಿಯೇಟ್ ಆಗಿ ಕೆಳಗಡೆ ಬಂದು ಕ್ಲೋಸ್ ಆಗಿದ್ದಾನೆ. ಸೊ ಅದಕ್ಕೋಸ್ಕರ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಏನ್ ಕಾಣ್ತಾ ಇದೆ, ಸ್ವಲ್ಪ ಇಂಡಿಸಿಷನ್ ಇದೆ, ಬಟ್ ಬಾಡಿ ಸೆಂಟರ್ ಅಲ್ಲಿ ನೋಡಿದ್ರೆ ಗ್ರೀನ್ ಆಗಿ ಕಾಣ್ತಾ ಇದೆ. ಸೊ ಇನ್ this pattern ನಾವೇನ್ ವಿಚಾರ ಮಾಡಬಹುದು ಅಂದಿದ್ರೆ, ಈಗ ಸದ್ಯದ ಮಟ್ಟಿಗೆ ಕೆಳಗಡೆಯಿಂದ ಮೇಲ್ಗಡೆ ಪ್ರೆಷರ್ ಇದೆ, ಮೇಲ್ಗಡೆಯಿಂದ ಇಲ್ಲಿವರೆಗೂ ಪ್ರೆಷರ್ ಇದೆ. ಸೊ ಸದ್ಯದ ಮಟ್ಟಿಗೆ ಪ್ರೆಷರ್ ಲೆವೆಲ್ಸ್ ಗಳು ಯಾವ್ಯಾವ ಅಂತ ಕ್ರಿಯೇಟ್ ಮಾಡ್ಕೊಂಡು ಥಿಂಕ್ ಮಾಡಿದ್ರೆ, S twenty one three hundred ವರೆಗೂ ಮಾರ್ಕೆಟ್ ಸೇಫ್ ಇದೆ. So on the buyer side, and ಮೇಲ್ಗಡೆಯಿಂದ ನೋಡಿದ್ರೆ twenty one four hundred. So there is a highest point that market ನಿಮಗೆ ಈ three hundred to four hundred market ಒಳಗಡೆ ಫೈಟ್ ಆಗೋ ಚಾನ್ಸ್ ಇದೆ. ಇದು ವೀಕ್ಲಿ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡ್ತೀರಿ, ಪ್ಲಾನ್ ಹಾಕ್ತೀರಿ. ಸೊ ಮತ್ತೇನ್ ಮಾಡ್ತೀನಿ ಅಂದ್ರೆ coming back to the day candle ನೋಡ್ಕೊಳ್ಳ. Sir day candle ನೋಡಿದ್ರೆ ನಮ್ಗೆ ಏನ್ ಕಾಣುತ್ತೆ, candle sticks pattern was this what pattern. ಇದನ್ನ ಏನಂತೀವಿ ಅಂದ್ರೆ ನಾವು ಪಿಯರ್ಸಿಂಗ್ ಪ್ಯಾಟರ್ನ್ ಅಂತೀವಿ. ಓಕೆ, ಅಂದ್ರೆ ಇದೇನಾಗಿದೆ, ಗ್ರೀನ್ ಅನ್ನ ಮಾರ್ಕೆಟ್ ಏನಾದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಏನ್ ಮಾಡಿದಾನೆ, ಆಲ್ಮೋಸ್ಟ್ ಏನ್ ಮಾಡಿ ಕವರ್ ಅಪ್ ಮಾಡಿದಾನೆ ಅದು sellers. So in case market ಇದರ ಕೆಳಗಡೆ ಹೋದರೆ there highest possibility market ಕೆಳಗಡೆ ಹೋಗ್ಬೋದು. ಯಾಕಂದ್ರೆ ಎರಡು ಕ್ಯಾಂಡಲ್ಸ್ ನ ಕಂಬೈನ್ ಮಾಡಿದ್ರೆ ಅಂದ್ರೆ ಯಾವ ರೀತಿ ಕಾಣುತ್ತೆ ಅಂದ್ರೆ ಸರ್ this one, okay ಈ ರೀತಿ ನಿಮಗೆ ಕಾಣುತ್ತೆ, ಅಂದ್ರೆ ಇನ್ವರ್ಟೆಡ್ ಹ್ಯಾಮರ್ ತರ ಕಾಣ್ತದೆ. So on that perspective think ಮಾಡಿ ಸರ್, ಇನ್ ಕೇಸ್ ಏನಾದ್ರೂ ಇದ್ರ ಕೆಳಗಡೆ ಹೋದ್ರೆ ನಾವೇಂತೀವಿ ಸೆಲ್ಲಿಂಗ್ ಪ್ಯಾಟರ್ನ್ ನ ಕ್ರಿಯೇಟ್ ಆಗಿದೆ ಅಂತ ತಿಳ್ಕೊತೀವಿ. That's it. Okay, ಇದನ್ನ ಡೇ ಆಂಗಲ್ ಅಲ್ಲಿ ನೋಡಿದ್ರಿ. ಓಕೆ, ನಾನ್ ಮಾಡ್ತೀನಿ ಮೂವಿಂಗ್ ಅವರೇಜ್ ನ ಜೊತೆ ಜೊತೆಗೆ ನೆಸೆಸಿಟಿ ಇಲ್ಲ, ಸ್ವಲ್ಪ ದೂರ ಇವೆ. ರೈಟ್ ನಾವು ಏನ್ ಮಾಡ್ತೀನಿ ನಿಮಗೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡೋಣ. ಸೊ ಅದಕ್ಕೋಸ್ಕರ ಟ್ರೆಂಡ್ ಲೈನ್ ಯೂಸ್ ಮಾಡ್ತೀನಿ. Okay, this is what trend line. ಇದು ಸದ್ಯದ ಮಟ್ಟಿಗೆ ಇದನ್ನ ಟ್ರೆಂಡ್ ಲೈನ್ ಅಂತ ಯೂಸ್ ಮಾಡ್ಕೋತೀನಿ ಕೆಳಗಡೆಯಿಂದ. ಅಂಡ್ ಹಾರಿಜೆಂಟಲಿ ಥಿಂಕ್ ಮಾಡಿದ್ರೆ ಎಲ್ಲೆಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಬರೋದು ಅಂತ ಹೇಳಿ ಸ್ವಲ್ಪ ಲೋವರ್ ಟೈಮ್ ಫ್ರೇಮ್ ಅಂದ್ರೆ ಇಲ್ಲಿ ಕ್ಲಿಯರ್ ಆಗ್ತದೆ ಸರ್. ನೋಡಿ sir, one hour switch to one hour, one hour ನೋಡ್ಕೊಳ್ಳಿ. ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ತೀರಿ. ಓಕೆ, let's see here. ನಾನು ರೆಕ್ಟಾಂಗಲ್ ತೊಗೊಳ್ತೀನಿ. Okay, major resistance is here. Okay, resistance ಇತ್ತು, ಬಟ್ ಇವತ್ತು ಈಗ ಆಲ್ರೆಡಿ ಬ್ರೇಕ್ ಡೌನ್ ಆಗಿದೆ ಶುಕ್ರವಾರ ದಿನ. So this will work like support ಇದ್ದು ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ. ಕೆಳಗಡೆ ಇಂಪಾರ್ಟೆಂಟ್ ಸಪೋರ್ಟ್ ಎಲ್ಲಿ ಕಾಣ್ತಾ ಅಂದ್ರೆ ಈ ಕಡೆ ನೋಡಿ ಸರ್, ಎಕ್ಸಾಕ್ಟ್ಲಿ ಈ ಲೆವೆಲ್. ಓಕೆ, ಈ ಲೆವೆಲ್ ಅಲ್ಲಿ ಮಾರ್ಕೆಟ್ ಬಹಳಷ್ಟು ನಿಂತ್ಕೊಂಡಿದೆ twenty two three hundred. Okay, ಮೇಲಗಡೆ ನೋಡಿದ್ರೆ twenty two thousand five hundred going to be resistance ಅಂತ ತಿಳ್ಕೊಳ್ತೀರಿ. ಓಕೆ, ಇದು resistance level twenty two five hundred, twenty two three hundred support level ಅಂತ ಕೆಲಸ ಇದೆ. ಓಕೆ, ಎಲ್ಲೆಲ್ಲಿ ಓಪನ್ ಆದ್ರೆ ಏನೇನ್ ಪ್ಲಾನ್ ಆಗ್ತೀರಿ? ಓಕೆ, ನಾನೇನ್ ಮಾಡ್ತೀನಿ ಈಗ ಹದಿನೈದು ನಿಮಿಷ ಕರ್ಕೊಂಡು ಹೋಗ್ತೀನಿ. ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಎಲ್ಲ ಆಗಿದೆ, ಟ್ರೆಂಡ್ ಲೈನ್ಸ್ ಎಲ್ಲ ಆಗಿದೆ, and whatever things trend line draw ಮಾಡ್ಬೋದು. ಸಿಯರ್ ಒಂದು ಎರಡು ಮೂರು ಅನಿಸ್ತಾ ಇಲ್ಲ ನಿಮಗೆ? Yes, why the common points ನ ನಾವು ಟಚ್ ಮಾಡಿದ್ದೀವಿ. ಸೊ ಇನ್ ಕೇಸ್ ಏನಾದ್ರೂ ನಾಳೆ ಮಾರ್ಕೆಟ್ ಓಪನಿಂಗ್ ನಿಮಗೆ twenty two thousand four hundred ಕೆಳಗಡೆ ಬ್ರೇಕ್ ಡೌನ್ ಕೊಟ್ಟ ಅಂದರೆ, ಲೋವರ್ ಹೈ ಮಾಡಿದರೆ ನಿಮ್ಮ target twenty two three hundred easy setup ಇದೆ, ಫ್ರೀ ವೇ ಇದ್ದಂಗೆ ಇದೆ. ಕ್ವಾಂಟಿಟಿ ಸೈಜ್ ನೀವು ಸೈಜೇಬಲ್ ಆಗಿ ತಗೋಬಹುದು ಒಂದು. ಎರಡನೇದು, ಇನ್ ಕೇಸ್ ಮಾರ್ಕೆಟ್ ಈ zones twenty two four eighty to four hundred ಒಳಗಡೆ ಇದ್ರೆ there is highest possibility ಈ ಟ್ರೆಂಡ್ ಲೈನ್ ಸಪೋರ್ಟ್ ಇರೋದ್ರಿಂದ ಮಾರ್ಕೆಟ್ ಏನ್ ಮಾಡ್ತಾನೆ, ಸೈಡ್ ವೇ ಆಕ್ಷನ್ ತೋರಿಸ್ತಾನೆ. ಮೇಲ್ಗಡೆ ರೆಸಿಸ್ಟೆನ್ಸ್ ಇರೋದ್ರಿಂದ ಮಾರ್ಕೆಟ್ ಎರಡು ನಡುವೆ ಇರ್ತದೆ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ, ಅಥವಾ very best is what straddle strangles ನ ಕ್ರಿಯೇಟ್ ಮಾಡ್ಕೊಳ್ತೀರಿ. That's very best things you can do here. So next ಏನ್ ಮಾಡ್ತೀರಿ, ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಓಪನ್ ಮಾಡಿಬಿಟ್ಟಿದ್ದಾನೆ, ಓಕೆ, ಅಂದ್ರೆ ಟ್ವೆಂಟಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ನ ವಾಪಸ್ ಬ್ರೇಕ್ಔಟ್ ಮಾಡಿದಾನೆ ಅಂದ್ರೆ ನೀವೇನ್ ಮಾಡ್ತೀರಿ, ಸ್ಮೂತ್ ಆಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ. ಸೊ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ಎಸ್ ಈ ಟ್ರೆಂಡ್ ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಮಾಡ್ತಾನೆ. ಸೊ ಪ್ರತಿಯೊಂದು level twenty two five sixty and twenty two thousand six hundred target ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಿ. Easy setup. Okay, ಇಲ್ಲ ಸರ್ ಕೆಲವೊಮ್ಮೆ ಗ್ಯಾಪ್ ಡೌನ್ ಓಪನ್ ಮಾಡಿದಾನೆ, so twenty two four fifty ಏನೋ ಕಾಣಿಸ್ತಾ ಇದೆ, ಸೊ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಕಂಡ, so twenty two thousand four hundred ಆಗಲಿ ಅಥವಾ twenty two three hundred exactly open ಆದ ತಿಳ್ಕೊಟ್ರಿ. ಅರ್ಲಿಯರ್ ಸಪೋರ್ಟ್ ಇರೋದ್ರಿಂದ ಮಾರ್ಕೆಟ್ ಏನ್ ಮಾಡ್ತಾನೆ, ಇಲ್ಲಿಂದ ಸ್ಮೂತ್ ಆಗಿ ಸೈಡ್ ವೇಸ್ ಟು ಅಪ್ ಸೈಡ್ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಈ ಟ್ರೆಂಡ್ ಲೈನ್ ರಿಜೆಕ್ಷನ್ ಆಗ್ತಾ ಆಗ್ತಾ ಮಾರ್ಕೆಟ್ ಸೈಡ್ ಹೋಗ್ತದೆ. ಓಕೆ, ಇನ್ನೊಂದ್ ಏನಾಗ್ಬೋದಪ್ಪ ಅಂದ್ರೆ in case huge break down ಅಂದ್ರೆ twenty two thousand three hundred ಕೆಳಗಡೆನೆ trade ಮಾಡ್ತಾ ಶುರು ಮಾಡ್ದ. So this one okay break down ಮಾಡಿದಾನೆ, ಲೋವರ್ ಹೈ ಕೂಡ ಕ್ರಿಯೇಟ್ ಆಗಿದಾನೆ ಅಂದ್ರೆ ನೀವೇನ್ ಮಾಡ್ತೀರಿ, ಟ್ರೇಡ್ ಸೆಟಪ್ಸ್ ಗಳನ್ನ twenty two thousand one fifty and next level twenty two thousand one hundred ವರೆಗೂ ಹೋಗ್ಲಿಕ್ಕೆ ರೆಡಿ ಇದ್ದೀರಿ. ಓಕೆ, ಈ ರೀತಿ gap down, okay, and gap up and flats ಗಳನ್ನ ಟ್ರೇಡ್ ಮಾಡ್ಲಿಕ್ಕೆ ನೀವು ಎಕ್ಸ್ಪರ್ಟನ್ಸಿ ಕ್ರಿಯೇಟ್ ಮಾಡ್ಕೊಂಡಿದ್ರಿ ಈಗ. ಓಕೆ, ಸೊ ಆಪ್ಷನ್ ಚೈನ್ ನೋಡಿದ್ರೆ ಏನು ಗೊತ್ತಾಗುತ್ತೆ, first of all first of all say thing is that option chain ಯಾವ ರೀತಿ ಓದ್ಬೇಕಂದ್ರೆ, ಓನ್ಲಿ ಥಿಂಗ್ is that ಈಗ at the money twenty two four hundred ಆಸ್ಪಾಸಿನ market close ಆಗಿದೆ. ನಮಗ್ ನೋಡೋದೇನದ, ಔಟ್ ಆಫ್ the money ಒಳಗಡೆ ಎಲ್ಲೆಲ್ಲಿ ಓ I data ಜಾಸ್ತಿ ಇದೆ. ಸೊ ಟ್ವೆಂಟಿ ಟು ಫೋರ್ ಹಂಡ್ರೆಡ್ಗೆ ನಲವತ್ತೊಂದು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಯಾವಾಗ್ಲೂ ನಾವು ಹೈಯೆಸ್ಟ್ ಓ I ಇದ್ದವ್ರನ್ನ ಬರೀ ಓನ್ಲಿ ರೈಟರ್ಸ್ ಇದ್ದಾರೆ, ಬೈಯರ್ಸ್ ಇಲ್ಲ ಅಂತ ತಿಳ್ಕೊಂಡು ಆಂಗಲ್ ಅಲ್ಲೇ ಥಿಂಕ್ ಮಾಡೋದು. So twenty two three hundred ನಲ್ಲಿ ಮೂವತ್ತೊಂದು ಲಕ್ಷ ಜನ ಇದ್ದಾರೆ. ಸೊ ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿದ್ರಿ twenty two three hundred is major support ಇದೆ, ಮಾರ್ಕೆಟ್ ಅಲ್ಲಿ ನಿಲ್ಲುವ ಹೈಯೆಸ್ಟ್ ಚಾನ್ಸ್ ಇದೆ. That is why highest O I ಕೂಡ ಬಿಲ್ಡಪ್ ಇದೆ. So twenty two three hundred break ಆದ್ರೆ ಮಾರ್ಕೆಟ್ ನಿಮ್ಗೆ ಈಸಿ ಮೂಮೆಂಟ್ ಸಿಗ್ತದೆ, twenty two thousand two hundred, twenty two one hundred ಅಂತ ತಿಳ್ಕೊಳ್ತೀರಿ. ವೈ ಟೆಕ್ನಿಕಲಿ ಸ್ಟ್ರಾಂಗ್ ಇದೆ ಸಪೋರ್ಟ್ ಅಂಡ್ ವೈ ಡೇಟಾ ಕೂಡ ಹೇಳ್ತಾ ಇದೆ twenty two three hundred is highest O I. Okay, ಮೇಲ್ಗಡೆ ನೋಡಿದ್ರೆ ಟ್ವೆಂಟಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಅರವತ್ನಾಲ್ಕು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಾ ಇದ್ದಾರೆ.
ಸೊ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಿದ್ರಿ ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್ ನಲ್ಲಿ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ತರ ಆದರೆ ನಿಮಗೆ ಏನಾಗ್ ಸಿಗುತ್ತೆ ಅಂದ್ರೆ ಇಲ್ಲಿ ಓ I data ಏನಾಗ್ತದೆ, ಸ್ಪೀಡ್ಲಿ ಏನಾಗ್ತದೆ, ಡಿಕ್ಲೈನ್ ಆಗ್ಲಿಕ್ಕೆ ಶುರು ಆಗ್ತದೆ. ಅಟ್ the same time ನೋಡ್ಕೊಂಡ್ರೆ ಇಲ್ಲಿ ನಲವತ್ತೈದು ಲಕ್ಷ ಆಲ್ರೆಡಿ ಬಿಲ್ಟಪ್ ಇರೋದ್ರಿಂದ ಒಂದ್ ಹತ್ತು ಲಕ್ಷ ಈ ಕಡೆ ರೈಸ್ ಆಗ್ಲಿ, ಹತ್ತು ಲಕ್ಷ ಇದ್ರೊಳಗೆ ಕಡಿಮೆ ಆಗ್ಲಿ, ಆವಾಗ ಏನಾಗ್ತದೆ, ಮಾರ್ಕೆಟ್ ಕಾಂಪಿಟೇಟಿವ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಈ ರೀತಿ ನೀವು ಓ I data ಕೂಡ ಓದ್ಕೊಂಡ್ಬಿಟ್ಟು ನೀಟಾಗಿ ಅನಾಲಿಸಿಸ್ ಮಾಡಿ ದುಡ್ಡು ಮಾಡ್ಕೊಳ್ತೀರಿ. So coming back to the bank Nifty, bank ನಿಫ್ಟಿನ ಯಾವ ರೀತಿ ಥಿಂಕ್ ಮಾಡ್ತೀವಿ? ಫಸ್ಟ್ ಆಫ್ ಆಲ್ ಎಲ್ಲ ಡ್ರಾಯಿಂಗ್ಸ್ ಅನ್ನ ತೆಗೆದಾಕ್ತೀನಿ. And coming back to weekly candle. Weekly candle ಪ್ರಕಾರ ನೋಡಿದ್ರೆ ಎಸ್ ಮಾರ್ಕೆಟ್ ಇಲ್ಲೂ ಕೂಡ ಆಲ್ಮೋಸ್ಟ್ ಓಕೆ ಏನಾಗಿದೆ ಅಂದ್ರೆ ಇದನ್ನ ನಾವು ಇಂಡಿಸಿಷನ್ ಕ್ಯಾಂಡಲ್ ಅಂತೀವಿ. ಸೊ ಇಲ್ಲಿ ಕ್ಯಾಂಡಲ್ಸ್ ಪ್ಯಾಟರ್ನ್ ಇಂಪಾರ್ಟೆಂಟ್ ಇಲ್ಲ, ಡಿಸಿಷನ್ ಏನಾಗಿದೆ, ಸೊ ಮೇಲ್ಗಡೆ ಸೆಲ್ಲರ್ ಇದ್ದಾರೆ, ಕೆಳಗಡೆಯಿಂದ ಬೈಯರ್ ಇದ್ದಾರೆ. ಸೊ ಇಂಡಿಸಿಷನ್ಸ್ ಕ್ರಿಯೇಟ್ ಆಗಿದೆ. ಸೊ ಇಂಡಿಸಿಷನ್ಸ್ ಇದ್ದಾಗ ಡಿಸಿಷನ್ ಯಾವ ಕಡೆ ಬರುತ್ತೆ ಸರ್, ಆ ಕಡೆ ಆ ಕಡೆ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಇದನ್ನ ಕೂಡ ಹಿಂದೆ ಎಲ್ಲೆಲ್ಲೂ ಆಗಿದಲ್ಲೇ ನೋಡ್ಕೊಳ್ಳಿ ಸರ್, ಡಿಸಿಷನ್ ಯಾವ ಕಡೆ ಬರುತ್ತೆ ಆ ಕಡೆ ಮಾರ್ಕೆಟ್ ಓಡ್ಲಿಕ್ಕೆ ಶುರು ಮಾಡುತ್ತೆ. ಸೊ ಅದಕ್ಕೋಸ್ಕರ first of all first moving average necessity ಇಲ್ಲ, ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಲಿಕ್ಕೆ ಶುರು ಮಾಡೋಣ. So see resistance is this one sir. Okay ಮಾಡಿದ್ವಾ? Okay, day angle ಅಲ್ಲಿ ನೋಡಿದ್ರೆ, ಓಕೆ ಡೇ ಆಂಗಲ್ ಅಲ್ಲಿ ನೋಡಿದ್ರೆ sir here also we can see the sir market is a piercing pattern ಇದ್ದಾನೆ, ಅಥವಾ ನೀವು ಡಾರ್ಕ್ ಕ್ಲೌಡ್ ಅನ್ಬೋದು. Because gap up ಮಾಡಿ ಮಾರ್ಕೆಟ್ ಏನ್ ಮಾಡ್ತಾನೆ, almost fifty percent of the total candle ನ, ಗ್ರೀನ್ ಕ್ಯಾಂಡಲ್ ನ ಆವರಿಸ್ಕೊಂಡ್ಬಿಟ್ಟಿದ್ದಾನೆ. So there is a fight till fifty percent. ಯಾವ್ದಪ್ಪ ಲೆವೆಲ್ ಅಂದ್ರೆ forty eight two hundred, and forty eight two hundred is a very very important level because ಮೊನ್ನೆ ಓಕೆ ಗುರುವಾರ ದಿನ ಆ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಕರ್ಕೊಂಡು ಹೋಗಿದ್ದಾನೆ. ಸೊ ಇನ್ನೊಂದು ಆಂಗಲ್ ಅಲ್ಲಿ ಮೂವಿಂಗ್ ಎವರೇಜ್ ಹಾಕೊಂಡು ನೋಡಿ ಸರ್ ಏನನ್ನ ಹಾಕ್ಬೋದು. ಸೊ ಮೂವಿಂಗ್ ಎವರೇಜ್ ಪರ್ಸ್ಪೆಕ್ಟಿವ್ ನೋಡಿದ್ರೆ forty seven thousand nine thirty seven ಅಂದ್ರೆ ಫೋರ್ಟಿ ಏಟ್ ತೌಸಂಡ್ಗೆ twenty day moving average is waiting for us. So in case market ಅಲ್ಲಿ ಬಂದ್ರೆ ಸಪೋರ್ಟ್ ತಗೊಳ್ತಾನೆ ಒಂದು ಲೆಕ್ಕ ಇದೆ. Okay, anyway coming back to the one hour. One hour ಬಂದ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಡೋಣ. Come back to this one. Yeah, see here important level number one. So one hour ಬಂದ್ಬಿಟ್ರೆ ಆಲ್ರೆಡಿ ನೀವು ನಾವೇನ್ ರೆಸಿಸ್ಟೆನ್ಸ್ ಸಪೋರ್ಟ್ ಲೈನ್ ಡ್ರಾ ಮಾಡೇ ಇಟ್ಕೊಂಡಿದೀವಿ, ಅದ್ರೊಳಗೆ ಏನ್ ಚೇಂಜಸ್ ಇಲ್ಲ. ಸಿ here ನಾವು ಗುರುವಾರ ದಿನ ಏನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ, ಸಿ here ಬುಧವಾರ ಮಾರ್ಕೆಟ್ ಅಲ್ಲೇ ನಿಂತ್ಕೊಂಡಿದ್ದ, ಅದಕ್ಕಿಂತ ಮುಂಚೆ ಮಾರ್ಕೆಟ್ ಇಲ್ಲೇ ನಿಂತ್ಕೊಳ್ತಾ ಇತ್ತು. ಯಾವ್ದಪ್ಪ ಲೆವೆಲ್ ಅಂದ್ರೆ forty eight thousand two hundred level. Market ಅದನ್ನ ಬ್ರೇಕ್ ಮಾಡಿದ್ಮೇಲೆ ಯಾವ ರೀತಿ ರ್ಯಾಲಿ ಮಾಡೋದ ನೋಡ್ಕೊಳ್ಳಿ ಸರ್. ಅಂಡ್ ಶುಕ್ರವಾರ ಕೂಡ exactly almost forty eight two ಹಂಡ್ರೆಡ್ಗೆ market close ಆಗಿದೆ. ಸೊ ಒಂದಂತೂ ಗೊತ್ತಾಗ್ತದೆ, ಈ ಸದ್ಯದ ಮಟ್ಟಿಗೆ ಇಂಪಾರ್ಟೆಂಟ್ ಲೆವೆಲ್ ಇದೆ ಫೋರ್ಟಿ ಏಟ್ ಟೂ ಹಂಡ್ರೆಡ್. ಇದನ್ನ ಬ್ರೇಕ್ ಆದರೆ ನಿಮಗೆ ಫ್ರೀ ವೇ ಇದೆ sir till forty seven thousand six hundred level. So ನಡುವೆ ನಡುವೆ ಮಾರ್ಕೆಟ್ ನಿಂತ್ಕೊಳ್ಬಹುದು, around forty eight thousand round number ಇದೆ ಸರ್, ಸೈಕಾಲಜಿಕಲಿ ನಿಂತ್ಕೋಬಹುದು. ಅದನ್ನು ಬ್ರೇಕ್ ಡೌನ್ ಆದ್ರೆ forty seven thousand six hundred is a going to be a major support on the down side here. Okay, ಇದನ್ನ ಒಂದ್ ಆಂಗಲ್ ಥಿಂಕ್ ಮಾಡಿದ್ವಿ. ಓಕೆ, ಇದನ್ನ ಬ್ರೇಕ್ ಡೌನ್ ಮಾಡ್ತಾನೆ ಅನ್ನುವ ಲೆಕ್ಕದಲ್ಲಿ ವಿಚಾರ ಮಾಡಿದ್ವಿ. ಸೊ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಅಲ್ಲ, ಯಾವ ರೀತಿ ಮಾಡ್ತೀರಿ. ಸೊ ಮಾರ್ಕೆಟ್ ಅಂತ ಫ್ಲಾಟ್ ಓಪನ್ ಆಗಿದ್ದಾನೆ. ಫ್ಲಾಟ್ ಅಂದ್ರೆ ಯಾವ ರೀತಿ, forty eight thousand three hundred and forty eight three fifty ಹಿಂಗೆ ಓಪನ್ ಆಗಿದ್ದಾನೆ. Market in case forty eight three hundred forty eight three fifty open ಆಗಿದ್ರೆ ಅವಾಗ ಏನ್ ಮಾಡ್ತೀರಿ? ಸಿಂಪಲ್ ಸರ್, ನೀವೇನ್ ಮಾಡ್ತೀರಿ, ಇಲ್ಲೊಂದು ಪಾಯಿಂಟ್ ಇಲ್ಲೊಂದು point totally trend line draw ಮಾಡ್ಕೊಳ್ತೀರಿ.
ಓಕೆ, ನೀಟಾಗಿ ಇಲ್ಲಿ ಗ್ಯಾಪ್ ಅಪ್ ಅಥವಾ ಬ್ರೇಕ್ಔಟ್ ಆಗಿದ್ರೆ, ಲೋ ಹೈಯರ್ ಲೋ ಮಾಡಿದ್ರೆ ನಿಮ್ಮ target forty eight five hundred ಅಂತ ರೆಡಿ ಇದೆ. Because backup support ಇದೆ ನಮ್ಮ ಹತ್ರ ಇಲ್ಲಿ ಕೆಳಗಡೆ. ಸೊ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ಳಿಕ್ಕೆ ಮತ್ತೆ ಟಾರ್ಗೆಟ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. ಸೊ ಅದನ್ನು ಕೂಡ ನಿಮಗೆ ಡ್ರಾ ಮಾಡಿ ಇಟ್ಕೊಳ್ತೀನಿ. ನೀವೆಲ್ಲ ಇವನ್ನ ರೆಡಿ ಇಟ್ಕೊಂಡಿರ್ಬೇಕು ಸರ್. ಓಕೆ, ರೆಡಿ ಇಟ್ಕೊಂಡಿರ್ಬೇಕು. ಇನ್ ಕೇಸ್ ಈ ಲೆವೆಲ್ ನ ಬ್ರೇಕ್ ಆಗ್ತಾ ಇದ್ರೆ ನೀವು ಆಕ್ಷನ್ ತಗೊಳಿಕ್ ಕೂಡ ರೆಡಿ ಇರ್ತೀರಿ. ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು forty eight three hundred open ಆಗ್ಬಿಟ್ಟು ಈ ರಿಜೆಕ್ಷನ್ ಅನ್ನ ವಾಪಸ್ ಮಾರ್ಕೆಟ್ ಫೇಸ್ ಮಾಡ್ಬಿಟ್ಟು ವಾಪಸ್ ಇಲ್ಲೇ ಟೈಮ್ ಪಾಸ್ ಮಾಡ್ತಿದ್ದಾನೆ ಅಂದ್ರೆ ವೇಟ್ ಏನ್ ಮಾಡಿ sir, whether market turn upside W pattern ಅಥವಾ ಮಾರ್ಕೆಟ್ ಬ್ರೇಕ್ ಡೌನ್ ಆಗುತ್ತೆ. ಈ ಎರಡೇ ವಿಷಯನ ಕ್ವಶನ್ ಮಾರ್ಕ್ ಇಟ್ಕೋಬೇಕು. ಸೊ ಇದು ಆದರೆ ಕೂಡ ಟ್ರೇಡ್ ತಗೋಬಹುದು, ಇದು ಆದರೆ ಟ್ರೇಡ್ ತಗೋಬಹುದು. ಬಟ್ ಇನ್ ಕೇಸ್ ಮಧ್ಯದಲ್ಲಿದ್ರೆ ಸುಮ್ಮನೆ ಕುತ್ಕೊಂಡು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋದು ಒಳ್ಳೆಯ ಉತ್ತಮ ಕ್ರಿಯೆ. ಯಾಕಪ್ಪ ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಸ್ ಗಳು ಜಾಸ್ತಿ ಜನ ನಿಮಗೆ ಸೈಡ್ವೇದಲ್ಲೇ ವರ್ಕ್ ಮಾಡ್ತದೆ. ಸೊ ಈ ರೀತಿ ಥಿಂಕ್ ಮಾಡಿದ್ರ ಓಕೆ, ಗ್ಯಾಪ್ ಅಪ್ ಓಪನ್ ಮಾಡಿದಾನೆ ಸರ್, ಓಕೆ ಫ್ಲಾಟ್ ಆಗಿ forty eight thousand five hundred open ಆಗಿಬಿಟ್ಟ. ಸೊ ಆಬ್ವಿಯಸ್ಲಿ ನಾವು ಇಲ್ಲಿಂದ ರಿಜೆಕ್ಷನ್ ಆಗಿ ನಾವು ಬೀಳ್ತಾ ಇದೀವಿ ಈಗ. ಸೊ ನಮಗೇನ್ ಬೇಕು ಅಂದ್ರೆ market forty eight thousand six hundred ಮೇಲೆಗಡೆ ಹೈಯರ್ ಲೋ ಮಾಡಿದರೆ ಈಸಿ ಸೆಟಪ್ ಇದೆ, ಫ್ರೀ ವೇ ಇದೆ. ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ, ವಾಪಸ್ ಮತ್ತೆ ಇದೇ ಝೋನ್ ಅಲ್ಲಿ ಬರೋದ್ರಿಂದ ಸೆಲ್ಲಿಂಗ್ ಲೊಕೇಶನ್ಸ್ ಅಲ್ಲೇ ಬರೋದ್ರಿಂದ ಮತ್ತೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ, ಕೆಳಗಡೆ ಬರ್ತೀರಿ. So only thing is that forty eight six hundred ಮೇಲೆಗಡೆ ಹೈಯರ್ ಲೋ ಮಾಡಿದ್ರೆ ಸೂಪರ್ ಟ್ರೇಡ್ ಇದೆ. ಇಲ್ಲ ಮಾರ್ಕೆಟ್ ಸರ್ ಗ್ಯಾಪ್ ಡೌನ್ ಮಾಡಿದಾನೆ, forty eight thousand two hundred ಕೂಡ ಬ್ರೇಕ್ ಡೌನ್ ಮಾಡೇ ನಿಂತ್ಕೊಂಡಿದ್ದಾನೆ. Then this is a very easy setup to forty eight thousand number first level, forty eight forty seven thousand eight hundred second level. ಈ ರೀತಿ ನೀವು ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ರನ್ ಮಾಡಬಹುದು ಅನ್ನೋ ಚಾನ್ಸಸ್ ಹೆವಿ ಇದೆ. ಓಕೆ, ಎಲ್ಲಿ ಟ್ರೇಡ್ ಮಾಡಬಾರದು ಅಥವಾ ನೀವು ಸೈಡ್ ಹೋಗುವಂತ ವಿಚಾರ ಮಾಡಿದ್ವಿ, ಗ್ಯಾಪ್ ಅಪ್ ಒಳಗೆ ಡಿಸ್ಕಷನ್ ಮಾಡಿದ್ವಿ. ಗ್ಯಾಪ್ ಅಪ್ ಒಳಗೆ ಇದೊಂದಿದೆ and one more is forty eight six hundred above ಇದೆ. So this one is easy, first one, and this one is going to be tough because ಇದನ್ನ ಲೆವೆಲ್ ದಾಟುವರೆಗೂ ನೀವು ಯಾವುದೇ ಡಿಸಿಷನ್ ತಗೊಳಿಕ್ ಬರೋದಿಲ್ಲ. ಓಕೆ, ಈ ರೀತಿ ನಾವೇನ್ ಮಾಡ್ತೀವಿ, ಮಲ್ಟಿಪಲ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. Gap up, gap down, flat also discussed here. So huge ಆದ್ರೆ ಕೆಲವೊಮ್ಮೆ ಮಾರ್ಕೆಟ್ ಸರ್ ಹ್ಯೂಜ್ ಆಗುತ್ತೆ ಅಂದ್ರೆ ಯೂಶಲಿ ಸ್ಯಾಟರ್ಡೆ ಸಂಡೇ ರಜೆ ಇರ್ತದಲ್ಲ, ಏನೋ ನ್ಯೂಸ್ ಬರುತ್ತೆ, ಏನೋ ವಾರ್ ಆಗ್ಬೋದು, nothing anything can happen. So ಆವಾಗ ಮಾರ್ಕೆಟ್ ನಲ್ಲಿ ನಮ್ಮ ಅನಾಲಿಸಿಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತದೆ. That will be rectified in the Telegram group. So option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ, see thirtieth April sir expiry. Okay, ಒಂದು ದಿನ ಮುಂಚೆ ಇದೆ, ಮಂಗಳವಾರ ದಿನ. ಸೊ ಮೈಟ್ ಬಿ ನೀವು ಸೋಮವಾರ ದಿನ ತೀಟಾಳಿಕೆ ಹೆವಿ ನೋಡಬಹುದು ಅನ್ನೋ ಚಾನ್ಸ್ ಇದೆ. ಓಕೆ, ಮೇ ಒಂದು ರಜೆ ಇರೋದ್ರಿಂದ ಏಪ್ರಿಲ್ ಥರ್ಟಿಗೆ ನಿಮಗೆ ಮಂಗಳವಾರ ಎಕ್ಸ್ಪೈರ್ ಇದೆ. ಸೊ BANK NIFTY ನಿಮಗೆ ಸ್ವಲ್ಪ ಇನ್ ಕೇಸ್ ಆಪ್ಷನ್ ಬಾಯಿಂಗ್ ಮಾಡೋರೇ ಇದ್ರೆ, so my suggestion is that ನೀವು ಏನ್ ಮಾಡ್ಬೇಕಂದ್ರೆ ನೆಕ್ಸ್ಟ್ ವೀಕ್ ಅಂದ್ರೆ ಏಟ್ತ್ ಮೇ ಆಪ್ಷನ್ಸ್ ನ ಬೈ ಮಾಡ್ತೀರಿ. Otherwise you will be in a trouble. Please understand this logic here. So out of the money ಒಳಗಡೆ ಹೋಗಿ sir, forty eight hundred market ನಿಂತ್ಕೊಂಡಿದ್ದಾರೆ. Highest is at forty eight thousand put writer. Okay, market ನಲ್ಲಿ ತಿಳ್ಕೊಳ್ಳಿ sir, forty eight two hundred break down ಆದ್ರೆ ನಿಮಗೆ ಸಿಗುವ ಲೆವೆಲ್ ಯಾವ್ದಪ್ಪ ಅಂದ್ರೆ ಫೋರ್ಟಿ ಏಟ್ ತೌಸಂಡ್, ಅಲ್ಲಿವರೆಗೂ ಟಾರ್ಗೆಟ್ ಮಾಡಬಹುದು. ಇನ್ ಕೇಸ್ ಆಪ್ಷನ್ ಬೈಯಿಂಗ್ ಮಾಡಿ ಈಸಿ ಸೆಟಪ್ ಇದೆ. ಅದನ್ನು ಬ್ರೇಕ್ ಮಾಡಿದ್ರೆ then we can run till forty seven thousand eight hundred or six hundred, because ಅಲ್ಲಿ ಓ ಐ ನೋಡಿ ಸರ್ ಬಹಳ ಕಡಿಮೆ ಬಿಲ್ಟಪ್ ಇದೆ. So forty seven five hundred also ನೀವು ಇಲ್ಲ ಅನ್ಲಿಕ್ಕೆ ಆಗಲ್ಲ.
ಸೊ ಮೇಲ್ಗಡೆ ನೋಡಿದ್ರೆ forty eight thousand five hundred level. Okay, resistance line trend ಅಲ್ಲಿ ಹಾಕೊಂಡಿದೀವಲ್ಲ, ರೆಸಿಸ್ಟೆನ್ಸ್ ಲೈನ್ ಹಾಕೊಂಡಿದೀವ, ಅದ ಇಂಪಾರ್ಟೆಂಟ್ ಲೆವೆಲ್ ಇದೆ. ಇದನ್ನ ಬ್ರೇಕ್ ಆದರೆ ನಿಮಗೆ ಫ್ರೀ ವೇ ಇದೆ, but provided forty eight six hundred level ನ ಪ್ಲೀಸ್ ಅಬ್ಸರ್ವ್ ಮಾಡಿ ಸರ್. ಅಲ್ಲಿಂದ ಮಾರ್ಕೆಟ್ ರಿಜೆಕ್ಷನ್ ಆಗ್ತಿದೆ ಪ್ರತಿ ಸಲ. Okay, forty eight six hundred level break ಆದ್ರೆ forty eight eight hundred, forty nine thousand is going to be easy target here. So easy trade setup ಎಲ್ಲಿದೆ? ಫೋರ್ಟಿ ಏಟ್ ಹಂಡ್ರೆಡ್ ಬ್ರೇಕ್ ಆದ್ರೆ, ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ break ಆದ್ರೆ. ಬಟ್ ಇನ್ ಕೇಸ್ ಮಿಡಲ್ ಅಲ್ಲಿ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಲೇ ವರ್ಕ್ ಆಗುತ್ತೆ ಅನ್ನೋದನ್ನ ಓವರ್ ಡೇಟಾ ಹೇಳಿ ಕೊಡ್ತಾ ಇದೆ. So coming back to the Fin Nifty, Fin Nifty ಒಳಗಡೆ ನಾನು ವೀಕ್ಲಿ ಆಂಗಲ್ ಅಲ್ಲಿ ಹೋಗಲ್ಲ, because bank Nifty ತರಾನೇ ಆಲ್ಮೋಸ್ಟ್ ಸೇಮ್ ಇದೆ. ಸೊ ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡಿದ್ದು ಒಂದೇ ಇದೆ. ಸಿಯರ್ ಒಂದು ಏನ್ ಮಾಡಿದೆ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಿದೆ, ನೀವು ಅದನ್ನ ಕ್ಯಾಶ್ ಮಾಡ್ಕೋಬಹುದು ಅಂತ ಹಾಕಿದೆ, ಅಂಡ್ ಅದ್ರ ರೀತಿ ಮಾರ್ಕೆಟ್ ಕೂಡ ಹೋಗಿದ್ದಾನೆ. So thing is that market ನಲ್ಲೂ ನಾವು timely execution is important sir. Timely execution ಮಾಡಿದ್ರೆ ಸೂಪರ್ ಆಗಿ ದುಡ್ಡು ಮಾಡ್ತೀರಿ. See here that head and shoulder pattern ಹಾಕಿದ್ನೆಲ್ಲ ನೋಡ್ಕೊಳ್ಳಿ. Okay, the thing is happen right now and done dusted here. Okay, ಈ ರೀತಿ ನೀವು ಐಡೆಂಟಿಫಿಕೇಶನ್ ಮಾಡೋದನ್ನ ಕಲ್ತ್ರೆ patterns are nothing but human behaviour. Okay, coming back to one hour. One hour ನಲ್ಲಿ ನೋಡಿದ್ರೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಬಿಡೋಣ. See, this one is a resistance on the top line twenty one thousand six hundred level. ಕೆಳಗಡೆ ಇಂಪಾರ್ಟೆಂಟ್ ಸಪೋರ್ಟ್ ಈಗ ಸದ್ಯದ ಮಟ್ಟಿಗೆ ಇರೋದು ಯಾವ್ದಪ್ಪ ಅಂದ್ರೆ twenty one thousand two hundred and sixty ಆಸ್ಪಾಸು ಬರ್ತದೆ. Around two hundred twenty one two fifty ಅಂದ್ರೂ ಕೂಡ ಅಡ್ಡಿ ಇಲ್ಲ. ಯಾಕೆ? ಸಿ, ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡು ನಿಂತ್ಕೊಂಡು ರಿಜೆಕ್ಷನ್ ಆಗಿ ಆಗಿ ಈ ಲೆವೆಲ್ ಬ್ರೇಕ್ ಆಗಿದೆ ಅಂದ್ರೆ might be there are a buyers here. So market flat open ಆಗಲಿ, twenty one thousand four hundred, twenty one thousand three fifty open ಆಗಲಿ, ನಮಗೆ ಏನು ಪ್ರಾಬ್ಲಮ್ ಇಲ್ಲ. ಫ್ಲಾಟ್ ಓಪನ್ ಆಗಿದ್ರೆ usually twenty one five hundred ದಾಟಬೇಕು. Okay, ಇಲ್ಲ twenty one thousand two hundred fifty ದಾಟಬೇಕು. Okay, ಇಲ್ಲ ಈ ಬೌಂಡ್ರಿಗಳಿಗೆ ಟ್ರೇಡ್ ಸಿಗಬೇಕು. ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಬಂದಿದ್ದಾನೆ, ಇಲ್ಲಿ ಯಾವ್ದು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, ಇಲ್ಲಿ ನಾನು ಟ್ರೇಡ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಟ್ವೆಂಟಿ ಒನ್ ಟೂ ಫಿಫ್ಟಿ ಸಿಕ್ ಬಂದಿದ್ದಾನೆ, ಅಲ್ಲಿ ನಾವು ಪ್ಯಾಟರ್ನ್ ಸಿಗ್ತಾ, ಡಬ್ಲ್ಯೂ ಪ್ಯಾಟರ್ನ್ ಸಿಗುತ್ತಾ ಅಥವಾ ಏನೋ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ, ನಾನು ಇಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. Okay, but in case market ನಡುವೆ ಇದೆ, ಟ್ವೆಂಟಿ ಒನ್ ತೌಸಂಡ್ ತ್ರೀ ಫಿಫ್ಟಿಯಿಂದ ಹಿಡಿದು okay four hundred ten four twenty ಇರೋ ಟ್ರೇಡ್ ಮಾಡ್ತಿದ್ದಾನೆ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ ಅಥವಾ ಬೆಸ್ಟ್ ಸರ್, because ನಿಮಗೆ ಮಂಗಳವಾರ ಎಕ್ಸ್ಪೈರ್ ಇರೋದ್ರಿಂದ strangle is working very well sir. Strangle strangle ಅಂದ್ರೆ ಔಟ್ ಆಫ್ the money ಕಾಲು ಮತ್ತು ಪುಟ್ ಸೆಲ್ ಮಾಡ್ತಿರಲ್ಲ, that's it. Okay, ನೀವೇನ್ ಮಾಡ್ತೀರಿ, ಸ್ವಲ್ಪ ಹೊರಗಡೆ ಹೋಗಿ, ಅಂದ್ರೆ example twenty one four hundred trade ಆಗ್ತಾ ಇದ್ದಾರೆ, twenty one six hundred call sell ಮಾಡ್ತೀರಿ. ಓಕೆ, ಈಗ twenty one two hundred put sell ಮಾಡ್ತೀರಿ. ಈ ರೀತಿ ನೀವು ಮಾಡ್ತೀರಿ, ತೀಟಾಡಿಕೆಯಿಂದ ಆಪ್ಷನ್ ನಲ್ಲಿ ದುಡ್ಡು ಮಾಡ್ತೀರಿ. Okay, fine then. So in case ನೀವು ಸ್ವಲ್ಪ ಡೇರ್ ಡೆವಿಲ್ ಆಗಿದ್ದಾರೆ, ಚೆನ್ನಾಗಿರೋ ವರ್ಕ್ ಮಾಡೋರು ಆಗಿದ್ದಾರೆ, twenty one four hundred call put ಕೂಡ ಸೆಲ್ ಮಾಡಬಹುದು, ಸ್ಟ್ರಾಡಲ್ ಕೂಡ ಮಾಡಬಹುದು. ಅದಕ್ಕೆ ಹೆಜ್ಜಿಂಗ್ ಮೇಲೆಗಡೆ ಒಂದು ನೂರು, ಕೆಳಗಡೆ ನೂರು ಪಾಯಿಂಟ್ಸ್ ಕೆಳಗಡೆ ಮೇಲೆಗಡೆ ಹೆಜ್ ಕೂಡ ಕೊಡ್ತೀರಿ. ಓಕೆ, ಫೈನ್ then. ನೀವು ಅರ್ಥ ಮಾಡ್ಕೊಳ್ತಿದ್ದೀರಿ. ಈಗ ಸದ್ಯದ ಮಟ್ಟಿಗೆ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, ಟ್ವೆಂಟಿ ಒನ್ ಟೂ ಫಿಫ್ಟಿನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ದಾನೆ ಅಂದ್ರೆ sir, then we have a free run.
Okay, understand this. Then we have a free run till twenty one one hundred level, psychological number twenty one thousand level. Okay, in case gap up open ಮಾಡಿದ್ರೆ ಅಂದ್ರೆ twenty one five hundred is a major resistance. ಯಾಕಪ್ಪ ಅಂದ್ರೆ ಮೇಜರ್ ಅಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿತ್ತು ಅಂಡ್ ಮಾರ್ಕೆಟ್ ಅಲ್ಲಿಂದ ಬಹಳ ಸಲ ರಿಜೆಕ್ಷನ್ ಆಗಿದೆ. In case twenty one five hundred ಏನಾದ್ರು ರೀಚ್ ಆದ್ರೂ ಕೂಡ ಇಲ್ಲಿ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಮಾಡಬಹುದು. ಓಕೆ, ಇಲ್ಲ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಅನ್ನ ಮಾರ್ಕೆಟ್ ಬ್ರೀಚೇ ಮಾಡಿದಾನಂದ್ರೆ ಫಸ್ಟ್ ನಮ್ target twenty one six hundred level. ಇದನ್ನು ಬ್ರೀಚ್ ಮಾಡ್ತಾ ಅಂದ್ರೆ sir twenty one thousand seven hundred to seven fifty ನಾವು ಟಾರ್ಗೆಟ್ ರೆಡಿ ಇದೀವಿ, ನೀವು ಆಲ್ ಟೈಮ್ ಹೈ. ಓಕೆ, ಈ ರೀತಿ ನೀವು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಕೂಡ ಅನಾಲಿಸಿಸ್ ಮಾಡಿದಿರಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದಿರಿ ಅಂಡ್ ಬೌಂಡ್ರಿ ಟ್ರೇಡ್ಗಳು ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ clearly. So go to the option chain. Option chain ನೋಡಿದ್ರೆ ಔಟ್ ಆಫ್ ಮನಿ ಒಳಗಡೆ ಹೈಯೆಸ್ಟ್ ವೈ ಬಿಲ್ಟಪ್ ಇರೋದು twenty one three hundred nine lakh and twenty one thousand four ಹಂಡ್ರೆಡ್ಗೆ ಕಾಲ್ನಲ್ಲಿ highest ಇದೆ ರೈಟಿಂಗ್. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ three hundred to four hundred ಒಳಗಡೆ ಮಾರ್ಕೆಟ್ ಫೈಟ್ ಆಗೋದು. ಸೊ ಇನ್ ಕೇಸ್ ಯಾವ್ದಾದ್ರು level twenty one five hundred break ಆದ್ರೆ ಈಸಿ ರನ್ ಇದೆ and twenty one two fifty level ಏನಾದ್ರು ಬ್ರೇಕ್ ಆದರೆ ಡೌನ್ ಸೈಡ್ ನಲ್ಲಿ ಈಸಿ ವೇ ಇದೆ. ಓಕೆ, ಈ ರೀತಿ ನೀವು ಓ ಡೇಟಾನ ಕ್ಲಿಯರ್ ಆಗಿ ಉಳ್ಕೊಳ್ತೀರಿ. ಓಕೆ, ಎನಿವೆ ಓ ಡೇಟಾನ ಲೈವ್ ನಲ್ಲಿ ಓದೋದು ಗೊತ್ತಿಲ್ಲ ಅಂದ್ರೆ don't worry. Okay, ಅದರ ಬಗ್ಗೆ ಕೂಡ ನಾನು ವಿಡಿಯೋ ಕೂಡ ಕ್ರಿಯೇಟ್ ಮಾಡಿದ್ದೀನಿ, please go and check. Okay, in the playlist. Okay, otherwise description ಅಲ್ಲಿ ಕೂಡ ಅದರದ್ದು ಲಿಂಕ್ ಕೊಟ್ಟಿರ್ತೀನಿ, ಯಾವ್ಯಾವ Playlist ನೀವು ಓದ್ಕೊಳ್ತೀರಿ ಅಂತೇಳಿ. ಎನಿವೆ ಇವತ್ತು ನಾವ್ ಏನೇನು ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ, ಇದ್ರೊಳಗೂ ಕೆಲವೊಮ್ಮೆ ಏನಾಗ್ತದೆ ಸ್ಯಾಟರ್ಡೆ ಸಂಡೇ ಆದ ಮೇಲೆ ಇಂಪಾರ್ಟೆಂಟ್ ಏನೋ ನ್ಯೂಸ್ ಫ್ಲೋ ಆದ್ರೆ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಕೂಡ ಜಾಸ್ತಿ ಆಗ್ತಿರ್ತದೆ. ಇನ್ ಕೇಸ್ ಏನಾದ್ರೂ ನಾವು ಅನಲೈಸಿಸ್ ಮಾಡ್ದಂಗೆ ಇದ್ರೆ ನಾನು ಅಪ್ಡೇಟ್ ಮಾಡ್ತಾ ಇರೋದಿಲ್ಲ. ಇನ್ ಕೇಸ್ ಏನಾದ್ರು ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ Watsup ಚಾನಲ್ ನಿಮ್ಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ನಿಮಗೆ ಡೌಟ್ ಇರುತ್ತೆ personally, so you can messages personally and you can call us personally and talk to us, so that ನಿಮಗೆ ಆ ಡೌಟ್ಸ್ಗಳು ಕ್ಲಿಯರ್ ಆಗಲಿ ಅನ್ನೋ ಒಂದು ಉದ್ದೇಶ ಇದೆ. So it's a trader community. ನಾವು ನಮ್ಮ ಕನ್ನಡ ಜನರಿಗೋಸ್ಕರ ಮಾಡ್ತಾ ಇರೋದು, ಯಾವುದೇ ನಿಮ್ಮ ಕಡೆಯಿಂದ ಅಪೇಕ್ಷೆ ಏನೂ ಇಲ್ಲ. ಸೊ ಗಳಿಸ್ತಾ ಇದ್ರೆ, ಪ್ರಾಫಿಟ್ ಮಾಡ್ತಾ ಇದ್ರೆ ನೀವು ಅದರೊಳಗಡೆ ಏನ್ ಮಾಡ್ತೀರಿ, ಜಾಸ್ತಿ ಅಂದ್ರೆ ಒಂದು ಐದರಿಂದ ಹತ್ತು ಪರ್ಸೆಂಟ್ ನೀವೇನ್ ಮಾಡ್ತೀರಿ, ಓಕೆ, ಒಳ್ಳೆ ಜನರ ಪಾಪ ಬಡವ ಜನರಿಗೆ ಎಜುಕೇಶನ್ ಅಲ್ಲಿ ಹೆಲ್ಪ್ ಮಾಡ್ತೀರಿ, ಅಥವಾ ಪರಿಸರಕ್ಕೆ ನಿಮ್ಮ ಕಡೆಯಿಂದ ಕೊಡುಗೆ ಅಂತ ಕೊಡ್ತೀರಿ, ಅಥವಾ ಗಿಡ ಮರ ಹಚ್ಚಿಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆಗಿರ್ಬೇಕು ನಿಮಗೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.